Hi friends, welcome back to my YouTube channel. Friends, ಇವಾಗ ಟೈಮ್ ಬಂದು ಸಂಜೆ 5:30 ಆಗೈತೆ. ಹೀಗೆ ಆಡು ಮೇಯಿಸ್ತಾ ಇದ್ದೆ. ಆಡು ಮೇಯಿಸ್ಬೇಕಾದ್ರೆ ನನಗೆ ನನ್ನ ಕಣ್ಣಿಗೆ ಒಂದು ಗಿಡ ಕಾಣಿಸ್ತು. ಆ ಗಿಡದ ಬಗ್ಗೆ ಸ್ವಲ್ಪ ನನಗೂ ಒಂದು ಸ್ವಲ್ಪ ಅಂದರೆ ಆ ಗಿಡದ್ದು ಏನೇನು ಬೆನಿಫಿಟ್ಸ್ ಇದೆ ಅಂತ ಅಂದ್ಬಿಟ್ಟು ನನಗೂ ಸ್ವಲ್ಪ ಗೊತ್ತು. ನಮ್ಮ ಹಿರಿಯರು ನಮ್ಮ ಹಳ್ಳಿ ಕಡೆ ಎಲ್ಲ ಸ್ವಲ್ಪ ಹೇಳ್ತಾ ಇರ್ತಾರೆ, ಅದಕ್ಕೋಸ್ಕರ ಆ ಗಿಡನ ನಿಮಗೂ ಪರಿಚಯ ಮಾಡಿಸೋಣ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ಗಿಡದ ಹೆಸರು ನನಗೆ ಅಷ್ಟಾಗಿ ಗೊತ್ತಿಲ್ಲ, ಆದರೆ ಈ ಗಿಡ ನೋಡಿದ್ದೀನಿ. ಈ ಗಿಡದ ಹೆಸರು ನನಗೆ ಅಷ್ಟಾಗಿ ಗೊತ್ತಿಲ್ಲ, ಗೊತ್ತಂದರೆ ಮರ್ತೋಗ್ಬಿಟ್ಟಿದೆ ಆ ಗಿಡದ ಹೆಸರು. ಇದ್ರದ್ದು ಉಪಯೋಗ ಏನು ಅಂತ ಅಂದ್ಬಿಟ್ಟು ನಾನು ಈ ಗಿಡದ ಬಗ್ಗೆ ಉಪಯೋಗ ಏನು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಇದರಲ್ಲಿ ಆಯುರ್ವೇದಿಕ್ ಗುಣ ಜಾಸ್ತಿ ಇದೆ ಈ ಗಿಡದಲ್ಲಿ. ನಾವು ಹಾಗೆ ಇಲ್ಲಿ ನಮ್ಮ ಹಳ್ಳಿ ಕಡೆ ಒಂದೊಂದು ಗಿಡಗಳು ನೋಡ್ತೀವಿ, ಅದರದ್ದು ಆಯುರ್ವೇದಿಕ್ ಗುಣಗಳು ತುಂಬಾ ಇರ್ತವೆ. ನಾನು ಆಗಾಗ್ಗೆ ಒಂದೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಳ್ತಾ ಇರ್ತೀನಿ ಅದ್ರ ಬಗ್ಗೆ, ಆದರೆ ಮರ್ತ್ಬಿಡ್ತೀನಿ. ಇವಾಗ ಆ ಗಿಡ ನನ್ನ ಕಣ್ಣಿಗೆ ಕಾಣಿಸ್ತು, ಅದಕ್ಕೋಸ್ಕರ ನಾನು ಅದನ್ನು ತಿಳಿಸ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಬನ್ನಿ ಆ ಗಿಡ ಯಾವುದು ಅಂತ ಅಂದ್ಬಿಟ್ಟು ನೋಡೋಣ. ನೋಡಿ ಫ್ರೆಂಡ್ಸ್, ಇದೇನೆ ಆ ಗಿಡ. ನೋಡಿ, ಇದರಲ್ಲಿ ಈ ರೀತಿ ಹೂ ಬಿಡುತ್ತೆ. ನೆಕ್ಸ್ಟು ಎಲೆ ಈ ರೀತಿ ಇದೆ, ಮತ್ತು ಇದರಲ್ಲಿ ಒಂದೊಂದು ಕಾಯು ಸಹ ಇದೆ. ನೋಡಿ, ಈ ಗಿಡ ಕರೆಕ್ಟಾಗಿ ನೋಡ್ಕೊಳ್ಳಿ. ಆಮೇಲೆ ಈ ಗಿಡದ್ದು ಎಲೆ ಇದೆಯಲ್ಲ, ಅದರಲ್ಲಿ ಇಲ್ಲಿ ಮುಳ್ಳು ಮತ್ತು ಕಾಯಲ್ಲೂ ಸಹ ಮುಳ್ಳು ಮತ್ತು ಹೂವಿನಲ್ಲೂ ಸಹ ಕೆಳಭಾಗದಲ್ಲಿ ಮುಳ್ಳಿದೆ. ನೋಡಿ, ಇಲ್ಲೊಂದು ಗಿಡ ಇದೆ. ನೆಕ್ಸ್ಟು ಇಲ್ಲೊಂದು ಗಿಡ ತೋರಿಸ್ತೀನಿ. ನೋಡಿ, ಇಲ್ಲೊಂದು ಗಿಡ ಇದೆ. ನೋಡಿದ್ರಲ್ಲ, ಮೇಲ್ಗಡೆ ಹಳದಿ ಕಲರ್ ಹೂವು ನೋಡಿ. ಮತ್ತೆ ನೋಡಿ, ನೋಡಿದ್ರಲ್ಲ ಆ ಗಿಡನ. ಆ ಗಿಡದಿಂದ ಏನು ಉಪಯೋಗ ಅಂತ ಅಂದರೆ, ಆ ಗಿಡದ ಹೂವು ಇದೆಯಲ್ಲ, ಅದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಏನು ಅಂತ ಅಂದರೆ, ಈ ಕಜ್ಜಿ ತುರ್ಕೆ ಅಂತ ಇರುತ್ತಲ್ಲ, ಕಜ್ಜಿ ತುರ್ಕೆ ಆಗಿರುತ್ತಲ್ಲ, ಆ ಜಾಗಕ್ಕೆ ಹೂವು ತೋರಿಸ್ತೀನಿ ನಾನು ನಿಮಗೆ. ಅದು ಗಿಡ ಕಿತ್ಕೊಳ್ಳೋದಕ್ಕಾಗಲ್ಲ, ಮುಳ್ಳಿದೆ ನೋಡಿ. ಎಲೆ ಹೂವಿಂದು ಎಲೆನೇ ಹಾರೋಯ್ತು. ಫ್ರೆಂಡ್ಸ್ ನೋಡಿ, ಈ ಹೂವು ಕಿತ್ತಾಗ ಇದರಲ್ಲೊಂದು ಯೆಲ್ಲೋ ಕಲರ್ದು ರಸ ಬರ್ತಾ ಇದೆ. ಯೆಲ್ಲೋ ಕಲರ್ದು ಒಂದು ನೋಡಿ ಈ ಥರ ಬರ್ತಾ ಇದೆ. ಇದನ್ನ ಎಲ್ಲಿ ಕಜ್ಜಿ ತುರ್ಕೆ ಆಗಿರುತ್ತೆ ಆ ಪ್ಲೇಸಿಗೆ ಇದನ್ನು ಹಚ್ಚಿದರೆ ಗುಣ ಆಗುತ್ತಂತೆ. ನಾನು ಇಲ್ಲಿ ನಮ್ಮ ಹಳ್ಳಿ ಕಡೆ ಹೇಳ್ತಾರೆ, ಇದಕ್ಕೆ ಅದೇನೋ ಹೆಸರಿದೆ. ನನಗೆ ಈ ಗಿಡದ ಹೆಸರು ನನಗೆ ಅಷ್ಟಾಗಿ ಜ್ಞಾಪಕ ಬರ್ತಾ ಇಲ್ಲ. ನಾನು ಈ ವಿಡಿಯೋ ಎಡಿಟ್ ಮಾಡೋ ಅಷ್ಟರೊಳಗೆ ಆ ಗಿಡದ ಹೆಸರು ಜ್ಞಾಪಕ ಆದರೆ ನಾನು ಇದು ಅದನ್ನು ಮೆನ್ಷನ್ ಮಾಡ್ತೀನಿ ನಾನು. ಇದ್ರ ರಸ ಇದೆಯಲ್ಲ, ಇದನ್ನು ಕಜ್ಜಿ ತುರ್ಕೆ ಎಲ್ಲಾಗಿರುತ್ತೆ ಆ ಜಾಗಕ್ಕೆ ಇದನ್ನು ಹಚ್ಚಿದರೆ ಅದು ಹುಷಾರಾಗುತ್ತಂತೆ. ನೋಡಿ, ಇದು ಮುಳ್ಳು ಮಾತ್ರ ತುಂಬಾ ಮುಳ್ಳಿದೆ, ಹೂವಿನಲ್ಲೂ ಮುಳ್ಳಿದೆ ಮತ್ತು ಗಿಡದಲ್ಲೂ ಸಹ ಅಷ್ಟೇ ಮುಳ್ಳಿದೆ. ಚರ್ಮದ ಕಾಯಿಲೆಗೆ ಇದು ರಾಮಬಾಣ ಅಂತೆ, ಚರ್ಮದ ಕಾಯಿಲೆಗೆ. ನೋಡಿ, ಇದೇನೇ ಅದು. ಇಷ್ಟು ಹೇಳ್ಬಿಟ್ಟು ನನ್ನ ವಿಡಿಯೋನ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀನಿ, ನನಗೆ ಗೊತ್ತಿರೋ ಅಷ್ಟು ಮಾಹಿತಿ ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends. Friends, ಇವಾಗ ಟೈಮ್ ಬಂದು ಬೆಳಗ್ಗೆ 7:45 ಆಗಿದೆ. ನಾನು ಇವತ್ತು ಬೆಳಗಿನ ತಿಂಡಿಗೆ ಮಶ್ರೂಮ್ ಬಿರಿಯಾನಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿ ಮಶ್ರೂಮ್ ಬಿರಿಯಾನಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ನಾನು ಇದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ ನಿಮಗೆ. ನೋಡಿ, ನಾನಿದು ರುಬ್ಬೋದಕ್ಕೆ ತಗೊಂಡಿರೋ ಮಸಾಲ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಟೊಮೊಟೊ ಇಷ್ಟನ್ನ ನಾನು ರುಬ್ಕೊಂಬಿಟ್ಟು ಬರ್ತೀನಿ ಇವಾಗ.
ಫ್ರೆಂಡ್ಸ್, ಹಾಗೆಯೇ ನಮ್ಮ ಮನೆಯವರು ಒಂದು ಪ್ಯಾಕೆಟ್ ಮಶ್ರೂಮ್ ಪ್ಯಾಕೆಟ್ನ ತೊಗೊಂಬಿಟ್ಟು ಬಂದಿದ್ದರು. ಅದನ್ನು ಇವಾಗ ಕಟ್ ಮಾಡಿಬಿಟ್ಟು ನೀರಿಗೆ ಹಾಕ್ತಾ ಇದ್ದೆ. ಅದು ನೈಟ್ ತೊಗೊಂಬಂದಿದ್ರು ಅವ್ರು ಕೆಲಸ ಮುಗಿಸ್ಕೊಂಡು ಬರಬೇಕಾದ್ರೆ. ಅದಕ್ಕೆ ಇವತ್ತು ಬೆಳಗ್ಗೆನೇ ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಆ ಮಸಾಲೆ ಎಲ್ಲ ನಾನು ರುಬ್ಕೊಂಡು ತೊಗೊಂಬಂದಿದ್ದೀನಿ. ನಾನು ತೋರಿಸಿದ್ದೀನಲ್ಲ ಮಸಾಲೆಗೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಇವಾಗ ಮಶ್ರೂಮ್ನ ಕಟ್ ಮಾಡ್ತೀನಿ. ಇವಾಗ ಮಶ್ರೂಮು ಅಷ್ಟು ಫ್ರೆಶ್ ಆಗಿರಲಿಲ್ಲ ಇವತ್ತು. ಯಾವಾಗಲೂ ತೊಗೊಂಬರ್ಬೇಕಾದ್ರೆ ಚೆನ್ನಾಗಿ ಫ್ರೆಶ್ ಆಗಿರೋವು, ಇವತ್ತು ಜಾಸ್ತಿ ಫ್ರೆಶ್ ಅಂತ ಅನ್ನಿಸ್ತಾ ಇರಲಿಲ್ಲ. ಇವಾಗ ಕಟ್ ಮಾಡಿಬಿಟ್ಟು ಅದನ್ನು ನೀರಿಗೆ ಹಾಕ್ತಾ ಇದ್ದೆ. ಫ್ರೆಂಡ್ಸ್, ಇವಾಗ ಒಂದು ತಪ್ಪಲೆ ಇಟ್ಟಿದ್ದೀನಿ, ಅದಕ್ಕೆ ಎಣ್ಣೆನ ಹಾಕ್ತಾ ಇದ್ದೀನಿ. ನಾನು ಇವತ್ತು ತಪ್ಪಲಿಲಿ ಮಾಡ್ತಾಯಿದ್ದೀನಿ, ಕುಕ್ಕರಲ್ಲಿ ಮಾಡ್ತಾಯಿಲ್ಲ. ಎಣ್ಣೆ ಸ್ವಲ್ಪ ಕಮ್ಮಿ ಇದ್ರೇ ಚೆನ್ನಾಗಿರುತ್ತೆ. ನಾವು ತಪ್ಪಲಿಲೆಲ್ಲ ಬಿರಿಯಾನಿ ಪಲಾವ್ ಮಾಡೋದಿದ್ರೆ ಅದಕ್ಕೆ ಸ್ವಲ್ಪ ಆಯಿಲ್ ಕಮ್ಮಿ ಇದ್ರೇ ಚೆನ್ನಾಗಿರುತ್ತೆ. ಇವಾಗ ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಹಾಕಿಬಿಟ್ಟು ನೆಕ್ಸ್ಟು ಇದಕ್ಕೆ ಸ್ವಲ್ಪ ಕಾಳುಮೆಣಸು, ನಾನು ಪಲಾವಾರು ಮಾಡಲಿ ಅಥವಾ ಬಿರಿಯಾನಿನಾದ್ರು ಮಾಡಲಿ, ಫಸ್ಟು ನಾನು ಎಣ್ಣೆಗೆ ಕಾಳುಮೆಣಸನ್ನ ಹಾಕ್ತೀನಿ. ಆ ಕಾಳುಮೆಣಸಿನ ಫ್ಲೇವರು ನನಗೆ ತುಂಬಾ ಇಷ್ಟ, ಅದಕ್ಕೋಸ್ಕರ ನಾನು ಫಸ್ಟು ಕಾಳುಮೆಣಸು ಹಾಕ್ತೀನಿ. ಇವಾಗ ನಾನು ಕಟ್ ಮಾಡಿರೋ ಅಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಚೆನ್ನಾಗಿ ಬಾಡಿದೆ. ಇವಾಗ ನಾನು ಕಟ್ ಮಾಡಿರೋಂಥ ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಮತ್ತು ಸ್ವಲ್ಪ ಪುದೀನ ಹಾಕ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಬಾಡಿಸ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಇವಾಗ ಕ್ಲೀನ್ ಮಾಡಿ ಕಟ್ ಮಾಡಿರೋಂಥ ಮಶ್ರೂಮ್ನ ಹಾಕ್ತಾಯಿದ್ದೀನಿ ಇವಾಗ.
ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ರುಬ್ಬಿರುವಂಥ ಮಸಾಲೆನ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಮಗೆ ಅಕ್ಕಿ ಎಷ್ಟು ತಗೊಳ್ತೀವಿ ಅದ್ರ ಮೇಲೆ ನಾವು ನೀರನ್ನ ಹಾಕೋಬೇಕು. ನಾನು ಇವಾಗ ಸೋನಾ ಮಸೂರಿ ರೈಸ್ನ ತೊಗೊಂಡಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸು ನೀರನ್ನ ಹಾಕ್ತಾ ಇದ್ದೀನಿ. ಫೈನಲಿ ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾನು ಅಕ್ಕಿ ಸೇರಿಸ್ತೀನಿ. ಇವಾಗ ಅಕ್ಕಿ ಎಲ್ಲ ಹಾಕಾಯಿತು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತೀನಿ. ಇವಾಗ ಫ್ರೆಂಡ್ಸ್, ಮನೇಲಿ ಸ್ವಲ್ಪ ಬಿರಿಯಾನಿ ಮಸಾಲ ಪೌಡ್ರ್ ಇತ್ತು. ಇವಾಗ ಸ್ವಲ್ಪ ಬಿರಿಯಾನಿ ಮಸಾಲ ಪೌಡ್ರನ್ನು ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಫೈನಲಿ ಬಿರಿಯಾನಿ ರೆಡಿ ಆಯಿತು. ಫ್ಲೇವರ್ ಅಂತೂ ಮನೆ ತುಂಬ ಬರ್ತಾ ಇದೆ. ಅದ್ರ ಘಮ ಅಂತೂ ಸಖತ್ತು ಬರ್ತಾ ಇದೆ. ನಾನು ಎಲ್ಲ ಹಾಕಿ ಮೇಲ್ಗಡೆ ಒಂದು ಇದಿಟ್ಟಿದ್ದೆ, ಗುಂಡ್ಕಲ್ಲು ಇಟ್ಟಿದ್ದೆ ದಮ್ ಕಟ್ಟೋಣ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ. ಆ ಪುದೀನ ಫ್ಲೇವರ್ ಅಂತೂ ಸಖತ್ತು ಚೆನ್ನಾಗಿ ಬರ್ತಾ ಇದೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. Thank you friends.